ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಬಹಳ ವಿಶೇಷ ಹಾಗೂ ಅರ್ಥಪೂರ್ಣವಾಗಿ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ. ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ಕರ್ತವ್ಯ ನಮ್ಮೆಲ್ಲರದ್ದು. ಬನ್ನಿ, ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸೋಣ ಎನ್ನುವ ಒಂದೊಳ್ಳೆ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿರುವ ಹೆಸರಾಂತ ಜೀನಿ ಕಂಪನಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಂದು ಶಿರಾ ತಾಲೂಕಿನ ಹುಳಿಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಐದು ಲಕ್ಷ ರು ವೆಚ್ಚದಲ್ಲಿ ಭವ್ಯವಾದ ರಂಗಮಂದಿರ ನಿರ್ಮಾಣ ಮಾಡಿ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಜೀನಿ ಕಂಪನಿಯ ಸಂಸ್ಥಾಪಕ ದಿಲೀಪ್ ಕುಮಾರ್. ಸಮಾಜ ನಮಗೆ ನೀಡಿದ್ದಾದರೂ ಏನು ಎನ್ನುವುದಕ್ಕಿಂತ ಸಮಾಜಕ್ಕೆ ನಾವೇನು ಕೊಡುಗೆ ನೀಡಿದ್ದೇವೆ ಎನ್ನುವುದು ಅತಿ ಮುಖ್ಯ. ಪ್ರಥಮವಾಗಿ ಶಿರಾ ತಾಲೂಕಿನಿಂದ ಪ್ರಾರಂಭಗೊಂಡಿರುವ ನಮ್ಮ ಸರ್ಕಾರಿ ಶಾಲೆ ಅಭಿವೃದ್ಧಿ ನಮ್ಮ ಜವಾಬ್ದಾರಿ ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ಬಣ್ಣ ಹಾಗೂ ಚಿತ್ರಗಳನ್ನು ಬಿಡಿಸುವ ಚಿಣ್ಣರ ಚಿತ್ತಾರ ಎನ್ನುವ ಅದ್ಭುತ ಕಾರ್ಯಕ್ರಮವನ್ನು ಒಂದೊಳ್ಳೆ ಸದುದ್ದೇಶದಿಂದ ಶಿರಾ ತಾಲೂಕಿನಿಂದ ಪ್ರಾರಂಭ ಮಾಡಿದ್ದು, ಎಲ್ಲ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಜೀನಿ ಮುಂದಾಗಿದ್ದು, ಮೊದಲ ಹಂತದಲ್ಲಿ ಹುಳಿಗೆರೆ ಸರ್ಕಾರಿ ಶಾಲೆಯಲ್ಲಿ ಭವ್ಯವಾದ ರಂಗಮಂದಿರ ನಿರ್ಮಾಣ ಮಾಡಿದ್ದೇವೆ. ದುಡಿಮೆಯ ಒಂದು ಭಾಗವನ್ನು ಸಮಾಜ ಸೇವೆಗೆ ಮೀಸಲಿಟ್ಟಿರುವ ಜೀನಿ ಸಂಸ್ಥೆ ಮುಂಬರುವ ದಿನಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅವಶ್ಯಕತೆ ಇರುವುದನ್ನು ಮಾಹಿತಿ ಪಡೆದು ಅಭಿವೃದ್ಧಿಪಡಿಸುವತ್ತ ಮುಂದಾಗುತ್ತದೆ. ಇಂತಹ ಸಮಾಜಮುಖಿ ಕೆಲಸಗಳನ್ನು ಮಾಡಲು ಪ್ರೋತ್ಸಾಹ ಕೊಟ್ಟ, ಪ್ರೇರಣೆ ಕೊಟ್ಟ ನನ್ನ ಮಾರ್ಗದರ್ಶಕರಿಗೂ, ಹಿರಿಯರಿಗೂ, ಹಿತೈಷಿಗಳಿಗೂ ಹಾಗೂ ಗುರು ಹಿರಿಯರಿಗೂ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ನಮಸ್ತೆ ಎಲ್ಲರಿಗೂ. ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚ- ಆಚರಣೆ ಮಾಡ್ತಾ ಇದ್ದೀರಾ. ಈ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಆ, ಏನ್ ನಮ್ಮ ಜೀನಿ ಸಂಸ್ಥೆಯಿಂದ ಈ ರಂಗಮಂದಿರ ಕಟ್ಟಿದ್ದೀವಿ ಅಂತ ಹೇಳ್ಬೋದು. ಆದರೆ ಈ ರಂಗಮಂದಿರ ಕಟ್ಟೋದಕ್ಕೆ ಉಳುಗೆರೆ ಅಂತ ಅಲ್ಪಾಯ ಅಂತ ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ ಈ ರಂಗಮಂದಿರ ಕಟ್ಟೋದಕ್ಕೆ ನಾನೇನಾದರೂ ಇಲ್ಲಿ ಏನಾದರೂ ಈ ಊರಲ್ಲಿ ಮದುವೆ ಆಗಲಿಲ್ಲ ಅಂತಂದರೆ ಈ ರಂಗಮಂದಿರ ಬರ್ತಿತ್ತೋ ಹೆಂಗೋ ಗೊತ್ತಿಲ್ಲ. Thank you ಎಲ್ಲರಿಗೂ, ಉಳುಗೆರೆಯವ್ರಿಗೆ ಎಲ್ಲರಿಗೂ thanks ಹೇಳ್ತೀನಿ. ಇಂಥ ಊರಲ್ಲಿ ನಾನು ಮದುವೆ ಆಗಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. Thank you. ಇದೇ ಥರ ಎಲ್ಲ ಶಾಲೆಯಲ್ಲೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಆ, ಅದೇ ಥರ ಗೌರ್ಮೆಂಟ್ ಶಾಲೆನೂ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ದೊಡ್ಡ ಹುದ್ದೆ. ಅಂದರೆ ನಮ್ಮ ಜೀನಿ ಸಂಸ್ಥೆಯಿಂದ ಎಲ್ಲಿ ಗೌರ್ಮೆಂಟ್ ಶಾಲೆ ಆ, ಕ- ಅಲ್ಲಿ ಸೋರ್ಸ್ ಇರಲ್ವೋ ಅಲ್ಲಿ ನಮ್ಮ ಜೀನಿ ಕಂಪ್ನಿಯಿಂದ ಆ ಶಾಲೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಇವತ್ತು ತುಂಬ ಖುಷಿ ಆಗ್ತಿದೆ. ಅಂದರೆ ಸಿ ಎಸ್ ಬರ್ತೀವಿ ಅಂತ ಹೇಳಿದ್ರು, ಆದರೆ ಕಾರಣಾಂತರದಿಂದ ಬರೋಕ್ಕಾಗ್ತಿರ್ಲಿಲ್ಲ. ಭಾನುವಾರ ನಮ್ಮ ಜಿಲ್ಲಾ ಪಂಚಾಯತಿಯ ಸಿ ಎಸ್ ಬರ್ಬೋದು ಆ, ಭೇಟಿ ಮಾಡೋದಕ್ಕೆ. ಆ, ಯಾಕೆಂದ್ರೆ ಅವ್ರು ಬರೋದ್ರಿಂದ ಪ್ಲಸ್ ಆಗುತ್ತೆ. ಒಂದು ನೋಡೋದಕ್ಕೆ ಬಂದರೆ ಇನ್ನೊಂದು ಅಭಿವೃದ್ಧಿ ಕಾರ್ಯಕ್ಕೆ ನಮಗೆ ಏನಾದರೂ ಒಂದು ಗಿಫ್ಟ್ ಕೊಟ್ಟೇ ಕೊಡ್ತಾರೆ. Thank you. ಇಷ್ಟೊಂದು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you sir. ಯಾಕೆಂದರೆ ಈ ರಂಗಮಂದಿರ ಆಗೋದಕ್ಕೆ ಮೂಲ ಕಾರಣ ಮಾಸ್ಟರ್ಗಳು. ಮಾಸ್ಟರ್ಗಳು ಸರ್ ನಮ್ಮ ಶಾಲೆಗೆ ಏನಾದರೂ ಮಾಡಲೇಬೇಕು ಅಂತಂದು ಸುಮಾರು ಒಂದು ವರ್ಷದಿಂದ ಬೆನ್ನತ್ತಿ ನಮ್ಮ ನಮ್ಮ ಶಾಲೆಗೆ ಒಂದು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಕೇಳ್ಕೊಂಡ್ರು. ಮಾಸ್ಟರ್ಗಳಿಗೆ ಎಲ್ಲರಿಗೂ thanks ಹೇಳ್ತೀನಿ. ಓಕೆ, thank you sir ಎಲ್ಲರಿಗೂ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.